ಕುತ್ಕೊಂಡ್ರಿ ಮತ್ತೆ ಮಾತಾಡ್ರಿ ಕುತ್ಕೊಳ್ಳಿ ಇದನ್ನು ಬಿಜೆಪಿ ಪ್ರೋಗ್ರಾಮ್ ಅನ್ಕೊಂಡಿದ್ದೀರಾ ಕಾಂಗ್ರೆಸ್ ಗೌರ್ಮೆಂಟ್ ಇರೋದು ಇದು ಬಿಜೆಪಿ ಪ್ರೋದು ಬಾಯಿ ಮುಚ್ಚಬೇಕಿಲ್ಲ ಐ ಬಿಜೆಪಿ ಪ್ರೋಗ್ರಾಮ್ ಬಾಯಿ ಮುಚ್ಚಿಕೊಂಡು ಮುತ್ಕೋಬೇಕು ಸಿದ್ದರಾಮಯ್ಯ ಸರ್ಕಾರ ಇರೋದು ಸ್ಟೇಟಲ್ಲಿ ಸರ್ಕಾರ ಅಲ್ಲ ಸರ್ತು ಸರ್ ಪ್ಲೀಸ್ ಸರ್ ಕರ್ನಾಟಕ ಸರ್ಕಾರ ಇದು ಸಿದ್ದರಾಮಯ್ಯ ಪ್ರೋಗ್ರಾಮ್

ಕರ್ನಾಟಕ ಸರ್ಕಾರ ಕರ್ನಾಟಕದ ಸಂಸ್ಕೃತಿ ಯಾವುದೇ ರಾಜಕೀಯ ನಿಮ್ಮೆಲ್ಲ ಗಮನಕ್ಕೆ ಗೊತ್ತೇ ಅಂತ ನಾನು ರಿಕ್ವೆಸ್ಟ್ ಧನ್ಮರಿ ನೀವೆಲ್ಲ ಪಕ್ಷಗಳನ್ನ ಇಲ್ಲಿ ಗುಣದಾನ ಮಾಡಂತೆ ಕ್ಲೇಯರ್ ಆಗುತ್ತೆ ಬಗ್ಗೆ ಎಲ್ಲಾ ಈ ಸರ್ಕಾರಿ ಗವರ್ನಮೆಂಟ್ ಪ್ರೋಗ್ರಾಮ್ ಸಪರೇಟ್ ಸರ್ಕಾರ ಮಾಡಿದiyati ಭೇತ್ರಿ 2 ಅಲ್ಲಾ ಪ್ರಧೀಕ್ಷುವರ ವೇದನಂ ಚೇಂಗೇ ಉತ್ಸಾವಾದೇ ಅಲ್ಲಾ ಬಟ್ ನೀನು ತೂತ್ಕೊಂಡಿ ಇಂಗ್ಲೀಷ್ ಸಿದ್ರಾಮ ಇಂದ ಪ್ರೋಗ್ರಾಮ್ ಉಇದೋ ಅಂದ್ರೆ ನಾನು ಬಿಜೆಪಿ ಸಂಸದನಾಗಿ ಇರಬೇಕು ಬಾದವಾ ಸಾರದಾ